ಹೊಲ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಏನಾದರೂ ಬೇರೆ ಏನಾದರೂ ಕೆಲಸ ಮಾಡಬೇಕಲ್ಲ ನಾವು. ಏನು ಮಾಡೋಣ? ಏಪನ್ ಕಟ್ಕೊಂಡು ಹೊಲ್ದಾಗಳದ್ ಕೆಲಸ ಮಾಡೋದು ಬಿಟ್ಟರೆ ಬೇರೆ ಏನೂ ಬರಲ್ಲ. ಏನು ಮಾಡೋಣ ಅನ್ನಿಸ್ತೈತೆ ನನಗೆ. ಏನು ಮಾಡೋಣಪ್ಪ, ಏನು ಮಾಡೋಣಪ್ಪ ಅನ್ನಿಸ್ತೈತೆ. ಹೋಗುತ್ತೆ, ಇದೊಳ್ಳೆ ಸಮಸ್ಯೆ ಆಯಿತು. ಏನು ಮಾಡೋಣ? ಮನೇನೂ ಖಾಲಿ ಮಾಡಿಸ್ತೀನಿ ನೋಡು. ಓ, ಏನಾನ ಮಾತಾಡೋದು ನಮ್ಮ ಅಯ್ಯಪ್ಪನ ಎದುರಿಗೆ, ನಮ್ಮ ಅಯ್ಯಪ್ಪ ನಂಬೋದು. ಏನಾನ ಮಾಡಿದ್ದೀರಂದ್ರೆ ಸರಿ ಇರೋದಿಲ್ಲ. ಓ, ನಮ್ಮ ಅಯ್ಯಪ್ಪ ಬರ್ತಾ ಇದ್ದಾನಂದ್ರೆ ಒಳಗೆ ಹೋಗ್ಕೋಬೇಕು ಅಷ್ಟೇನೆ. ನಮ್ಮ ಅಯ್ಯಪ್ಪನ ಎದುರಿಗೆ ಮಾತಾಡ್ಕೊಡ್ದು, ಎದ್ದೆದ್ದೇಸ್ಕೆಲೆ ಮಕನ ತೋರಿಸ್ಬಾರ್ದು. ಎದ್ದು ಹೊರಗೆ ಬರಬಾರ್ದು, ಎದ್ದು ಒಳಗೆ ಇರಬೇಕು. ನಮ್ಮ ಅಯ್ಯಪ್ಪಗೆ ನಿನ್ನ ದರಿದ್ರ ಮಕ ತೋರಿಸ್ಬೇಡ ಕಣಿ. ಮನೇನು ನಮ್ಮ ಅಯ್ಯಪ್ಪನ ಹೆಸ್ರಿಗಿರೋದು, ಮನೇನು ಖಾಲಿ ಮಾಡ್ರಿ. ಹೋಗ್ರಿ ಎಲ್ಲ ಗಂಟು ಮುಟ್ಟೆ ಕಟ್ಕೊಂಡು. ಹೋಗೋಣ? ಯಾಕೆ ಹೋಗೋಣ? ನಾವಂತೂ ಹೋಗಲ್ಲ. ನಾವ್ಯಾಕೆ ಹೋಗ್ಬೇಕು ಗಂಟು ಮುಟ್ಟೆ ಕೊಟ್ಕೊಂಡು? ನೀನೇ ಹೋಗೇ. ಹಸಿಕೆ ಮಾತಾಡಕ್ಕೆ ಬಂದಿದ್ದೀಯ ಅಂದರೆ ನಾನು ಏನಿಲ್ಲ, ಸರಿ ಸರಿಯಾಗಿ ಅಂದ್ಬಿಡ್ತೀನಿ. ನನ್ನ ಸುದ್ದಿಗೆ ಬರಬೇಡ ನೀನು, ನೋಡಿ ಹೇಳಿರ್ತೀನಿ. ಓ, ನೀನು ಬಾಯಿ ಮುಚ್ಕೊಂಡು ಹೋಗತ್ಕಲಿ. ನಮ್ಮ ಸುದ್ದಿಗೆ ಯಾಕೆ ಬರ್ತೀಯ ನೀನು? ನಾನೇನು ನೀನು ಮಾತಾಡ್ಸಿದ್ನಿ ಎದ್ದು ಹೊರಗೆ ಬರಂಗಿಲ್ಲ ಅಂತಂದ್ರೆ? ಓ, ಬರಂಗಿಲ್ಲ ಹಂಗಾದ್ರೆ. ಅಯ್ಯಪ್ಪಗೆ ನಾವು ತೋರಿಸ್ಬಾರ್ದಂತ ಮಕನ ನೋಡಬಾರ್ದು, ಅವನೇ ಎದ್ದು ಹೊರಗೆ ಬರಬಾರ್ದು, ನೋಡಬಾರ್ದು ಅಂತಾನು ನಮ್ಮ ಅಯ್ಯಪ್ಪ ಎಡವುತ್ತಿವತ್ತು. ನೀನು ಎದ್ದು ಹೊರಗಿದ್ದಂತೆ ನಿನ್ನ ಮಕ ನೋಡಿದ್ಕೇನೆ ಹಂಗಾಗಿರೋದು. ಎಡವುತ್ತಂತ ನಮ್ಮ ಅಯ್ಯಪ್ಪ ಇವತ್ತು ಹೆಬ್ಬೆಳ್ಳು ಸ್ವಲ್ಪ ಎಡವಿ ಒಂದಿಟ್ಟು ರಕ್ತ ಬಂದಂಗೆ ಆಗೈತಿ. ಅದಕ್ಕೆ ಯಾರ ಮಕ ನೋಡಿದೆ ಅಂತ ಹೇಳಿ ನಾನು ಕೇಳಿದ್ಕೆ ನಿನ್ನ ಮಕನೇ ಅಂತೆ ನಮ್ಮ ಅಯ್ಯಪ್ಪ ನೋಡಿದ್ದು. ನೀನು ಹೊರಗೆ ಬರಬೇಡ, ಎದ್ದೆಸ್ಕೆಲೆ ಎದ್ದು ನಿನ್ನ ದರಿದ್ರ ಮಕನ ನಮ್ಮ ಅಯ್ಯಪ್ಪಗೆ ತೋರಿಸ್ಬೇಡ. ಮುಚ್ಚು ಬಾಯಿ. ನಿಮ್ಮ ಅಯ್ಯಪ್ಪನೇ ಹೊರಗೆ ಬರಬೇಡ ಅಂತೇಳು. ನಾನು ಯಾಕೆ ಹೊರಗೆ ಬರ್ದಂಗೆ ನಾವಂತ ಕಾಪ್ರ ಎಲ್ಲ ಮಾಡಲ್ಲ. ಅವ್ನಿಗೆ ಯಾಕೆ ಹೆದ್ರಿಕೆಬೇಕು? ನೋಡ್ಬಾರ್ದು ಅಂತಾರು ನಮ್ಮ ಅಕ್ಕನ. ನಮ್ಮ ಅಕ್ಕ ನೋಡಿದ್ರೆ ಕೆಟ್ಟದ್ದಾಗುತ್ತೆ ಅಂತ ಹೇಳ್ತಿರಲ್ಲ, ಅಂತಾರೆ ನೀವು ನೋಡಬಾರ್ದು. ನಮ್ಮ ಅಕ್ಕ ನೋಡ್ದಂಗೆ ನೀವು ಕಣ್ಣು ಮುಚ್ಕೊಂಡು ಹೋಗ್ಬೇಕು. ನಾವು ಬಂದೇ ಬರ್ತೀವಿ ಅಷ್ಟೇ. ನಾವೆಲ್ಲ ತಲೆ ಕೆಡಿಸ್ಕೊಂಬಲ್ಲ. ನೀನು ಹೇಳ್ದವೆಲ್ಲ ತೆಗೆದು ಬಿಟ್ಬಿಡ್ತೀನಿ. ಎದೆದ್ರೆ ಮಾತಾಡ್ಬಿಟ್ಟಿದೀಯ ಅಂದರೆ, ಓ ನಮ್ಮ ಅಯ್ಯಪ್ಪ ನಾನು ಏನೋ ಅಂತ ಕೇಳ್ತೀಯ. ಏಯ್, ಇಲ್ಲಿ ನೋಡಿಲಿ, ಏನಾನ ನಾವು ಹೇಳ್ದಂಗೆ ಕೇಳಲಿಲ್ಲ ಅಂದ್ರೆ ನಿನಗೇನೋ ಗ್ರಾಚಾರ. ಅಷ್ಟೇ ನೋಡಿ ಹೇಳಿರ್ತೀನಿ. ನಮ್ಮ ಅಯ್ಯಪ್ಪನ ಅಂತ ನಿಂತ ನಮ್ ತಿಳ್ಕೊಬೇಡ, ಏನು ಬೇಕಾದ್ರೂ ಮಾಡಕ್ಕೆ ಸಹಿ. ಓ, ಏನು ತಿಳ್ಕೊಂಡಿದೀಯ? ಹಂಗಾಗತ್ಕೆ ಮತ್ತು ನಮ್ಮ ಮನೆಯಾಗ ಈ ಪಾಟಿ ಬಂದೋಬಸ್ತಾಗಿ ಇಕ್ಕೊಂಡಿರೋದು. ನಮ್ಮ ಅಯ್ಯಪ್ಪ ಇಷ್ಟು ದಿನ ಆದ್ರೂ ಎದ್ದು ನಿನ್ನ ಮಕ ನೋಡಿರೋದಕ್ಕೆ ಇವತ್ತು ಅನ್ ಕಲ್ಲು ಎಡವಿಕೆ ಎಡವಿ ಬಂದಿರೋದು. ರೊಕ್ಕ ಬಂತು. ಒಂದಿಟ್ಟು ಅರ್ಶಿನ ಪುಡಿ ಒತ್ತಿ ಬಂದೈದ್ನಿ. ನಿನ್ನ ಮಕ ನೋಡಿದ್ರೆ ಒಳ್ಳೇದಾಗಲ್ಲ, ಬರಬೇಡ ನೋಡಿ ಹೇಳಿರ್ತೀನಿ. ಓ, ಹೇಳ್ದಷ್ಟು ಕೇಳಬೇಕು. ಕೇಳಲ್ಲ ಏನಿವಾಗ? ಏನು ನೀನು ಹೇಳ್ದಂಗೆ ಕೇಳ್ಬೇಕು ನಾವು? ಮನೆ ಕೇಳಬೇಕಿಲ್ಲ ಅಂದ್ರೆ ಮನೆ ಖಾಲಿ ಮಾಡಿಸ್ತೀನಿ. ನಮ್ದಿದ್ ಮನೆ. ನಮ್ಮ ಅಯ್ಯಪ್ಪನ ಹೆಸ್ರಿಗಿರೋದು ಮನೆ. ಮಾಡ್ಸು, ಖಾಲಿ ಮಾಡಿಸ್ ನೋಡೋಣ. ಹೆಂಗ್ಸಾಗಿದ್ರೆ ನೀನು ನೋಡೋಣ. ಓ, ನಾವ್ಯಾತಕ್ಕೆ ಬಿಟ್ಟೋದೆವು? ಏನೆಲ್ಲ ಹೊಲ ಮನೇನ ನಿಮಗೆ ಬರ್ಕೊಡ್ತೀವಿ ಅಂತೇನ ನಾವು ನಮ್ಮ ಹೇಳಿದ್ವಿ? ಮಾತಾಡ್ಬೇಡ ಸುಮ್ಮನೆ. ಎಲ್ಲ ಎಲ್ಲಿ ನೀವೇ ಅಟ್ಪಾಯಿಸ್ಕೋಬೇಕು ಅಂತ ಐತಿ. ಮಕ್ಳಿಗೆ ಆಸೆ ಇಲ್ಲ, ನಿನ್ಗೂ ನಿನ್ನ ಗಂಡಗೆ ಆಸೆ. ಹೋಗು. ನೀನೆಂತಾಳ ಅಂಬದು ಗೊತ್ತೇ ಐತಿ. ನನಗೆ ವೈದ್ಯ? ನನಗೆ ವೈದ್ಯ ನೀನು? ಓ, ಸುಮ್ಮನಿದ್ದಂಗೆಲ್ಲ ನಿಂದು ಯಾಕೆ ಜಾಸ್ತಿ ಆಗ್ತೈತಿ.
ನಾನು ನೋಡ್ತಾ ಇದ್ದೀನಿ, ಗಂಡ ಹೆಂಡತಿ ಇಬ್ಬರು ನನ್ನ ದರಿದ್ರದವಳು ದರಿದ್ರದವಳು ಅಂತ ಬೈತೀರ. ನಾನು ಬಿಡು ಬಿಡು ಬಿಡು, ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಹೇಳಿ ಸುಮ್ಮನಿದ್ದೀನಿ. ನಿನ್ನ ಗಂಡನೂ ಹಂಗೆ ಮಾತಾಡ್ತಾನೆ, ನೀನು ಹಂಗೆ ಮಾತಾಡ್ತೀಯ. ಹಾಂ, ಸರಿಯಾಗಿ ಮಾತಾಡೋದು ಕಲ್ಕಳ್ರಿ. ನೀವು ದರಿದ್ರದವ್ರು ನಾವಲ್ಲ. ಸರ್ ಮಕ್ಕಳನ್ನ ಏನು ತಿಂಬಾರ ನೀವು. ನನ್ನ ಮನೆ ಬಗ್ಗೆ ಮಾತಾಡಬೇಡವೆ ನೀನು. ನನ್ನ ಮನೆ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನೀನು. ನನ್ನ ಮನೆ ಬಗ್ಗೆ ಯಾಕೆ ಮಾತಾಡ್ತೀಯ ನೀನು? ಓ, ನನ್ನ ಮನೆ ಬಗ್ಗೆ ಮಾತಾಡಿದೀಯ ಅಂದ್ರೆ ನೋಡು. ಮತ್ತೆ ದೇಶಕ್ಕೆಲ್ಲ ಯಾಕೆ ದ್ವಾರ ಕುಕ್ಕಂತೀಯ ನೀನು? ನಮ್ಮ ಅಯ್ಯಪ್ಪ ನಿನ್ನ ಮಕ ನೋಡಿ ಇವತ್ತು ಹಿಂಗಾಗೈತೆ. ಯಾಕೆ ದೀಪಮ್ಮ, ಯಾಕೆ ಏನು ಮಾತಾಡಿದ್ಲು? ಅಲ್ಲ ನೋಡ ಅತ್ತೆ, ನಾನು ಸುಮ್ಮನೆ ಕುಕ್ಕೊಂಡಿದ್ದೀನಿ, ನಿನ್ನ ಮಕನ ತೋರಿಸ್ಬೇಡ, ನೀನು 10 ಗಂಟೆ ತನಕ ಎದ್ದು ಹೊರಗೆ ಬರಬೇಡ ಅಂತ ಹೇಳ್ತಾಳೆ. ನನ್ನ ಮಕ ನೋಡಿದ್ನಂತೆ ಈ ಅಮ್ಮನ ಗಂಡ, ಅದಕ್ಕೇನೆ ಏನೋ ಆಯ್ತಂತೆ. ಈ ಅಮ್ಮನ ಮಕ, ನನ್ನ ಮಕ ನೋಡಿದ್ಕೋ ಈ ಅಮ್ಮನ ಗಂಡ ಎಡವಿದ್ಕೋ ಏನು ಸಂಬಂಧಪ್ಪ? ನೀನು ದರಿದ್ರದವಳು, ನೀನು ನೋಡಿದ್ರೆ ಅವತ್ತಾಗ್ಲಲ್ಲ ಒಳ್ಳೇದಾಗಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾಳೆ ಈ ಅಮ್ಮ. ಅದಕ್ಕೆ ಮತ್ತೆ ನನ್ನ ಸುದ್ದಿಗೆ ಏನಾದರೂ ಬಂದ್ರೆ ನೋಡು. ನಾನು ಬಿಡು ಬಿಡು ಅಂತೇಳಿ ಬಂದಾಗಿಂದ ನಾನು ಅನುಸರಿಸಿದ್ದೀನಿ, ಈ ಪಟು ಅನುಸರಿಸಲ್ಲ. ಓ, ಏನು ತಿಳ್ಕೊಂಡಿದ್ದೀರಾ? ಏನು ಆಟ ಆಡ್ತೀರಿ? ಏನು ಹುಡುಗಾಟ ಆಡ್ತೀರಿ ನೀವೇನು? ಓ, ಇಲ್ಲೇನು ನನ್ನೇನೇನು ಏನು ಮಾಡ್ಕೊಂಡಿದ್ದೀರಾ? ಓ ನೋಡು, ಏನು ಮಾಡ್ಬೇಕಾತ್ ಮಾಡ್ತೀನಿ. ಏಯ್, ಯಾಕೆ ನಮ್ಮ ದೊಡ್ಡಮ್ಮನ ಒಯ್ಯೋದು? ಒಯ್ಬೇಡ ನೋಡು, ಯಾಕೆ ಒಯ್ಯೋದು ನೀನು? ಇದಂಗೆ ಸುಮ್ಮನೆ ಬಿಡ್ತಾರೆ. ಅಲ್ಲ ಕಣೆ, ನಿಮ್ಮ ದೊಡ್ಡಮ್ಮಯ್ಯ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ಅವಳು ನಂಗೆ ಮಾತಾಡಿದ್ರೆ ಮತ್ತೆ ದರಿದ್ರದವಳು ಅಂತ. ಓಹೋ ಹೋ ಹೋ, ಮಕನ ಮುಚ್ಕೊಂಡು ಹೋಗ್ಬೇಕು, ನೋಡಬಾರ್ದು ಅಂತ ಎದ್ದು. ಹಂಗೆಲ್ಲ ನಾ ಮಾತಾಡಬಾರ್ದು ಯಾವತ್ತೂ. ನಿನ್ನ ಮಕ ನೋಡಿದ್ರೆ ಹಿಂಗಾತು, ನಿನ್ನ ಮಕ ನೋಡಿದ್ರೆ ಒಳ್ಳೇದಾತು ಕೆಟ್ಟದ್ದಾತು ಅಂತ ಯಾವತ್ತೂ ಒಬ್ರು ನಂಗೆ ಮಾತಾಡಬಾರ್ದು. ಬೈಕ್ ಬಂದಂಗೆ ಮಾತಾಡ್ತೀಯಲ್ಲ.
ಹ್ಞೂ ಮತ್ತೆ ದರಿದ್ರ ಮಕ್ಕ ನೋಡಿರ್ ನನಗೆ ಥೂ, ಇವತ್ತು ಕಾಲು ಎಡವಿ ಬಂದಿದ್ದೀನಿ. ಬೆಳ್ಳು ಒಂದು ಸ್ವಲ್ಪ ಎಡವ್ಬಿಟ್ಟು ನೋವಾಗ್ಬಿಡ್ತು. ನನ್ನ ಕಾಲು. ಥೂ ಹೋಗು. ಬುದ್ಧಿ ಸರಿ ಇಲ್ಲ ನಿಂದು, ಅದಕ್ಕೆ ಮತ್ತೆ ನೀನು ನೋಡಿದ್ರೆ ಒಳ್ಳೇದಾಗಲ್ಲ.
ಇಲ್ಲೋಡು ಸವಿತಕ್ಕ, ಇವ್ರ ಮಾತೆಲ್ಲ ಕೇಳ್ಕೊಂಡು ನೀನು ಮಾತಾಡಬೇಡ. ಹಾಂ, ಸುಮ್ಮನೆ ಏನೋ ಹೆಣ್ಮಗಳು ಬಂದಿದೀಯ ಅಂತ ಕರಿತೀನಿ. ಅಲ್ಗೋ ಇಲ್ಗೋ ಎಲ್ಲ ತಗೋ ಬತ್ತಾ ಹೋಗ್ತಾ ಇರು. ನೀನು ಏನು ಹೆಣ್ಮಗಳು ಎಲ್ಲಾರ ತಗೋ ಚೆನ್ನಾಗಿರೋದು ಕಲಿಬೇಕು. ಸುಮ್ಮನೆ ಯಾಕೆ ಇವ್ರ ಮಾತೆಲ್ಲ ಕೇಳ್ಕೊಂಡು ನಿಷ್ಠುರ ಆಗ್ತೀಯ? ಏ ಬಿಡಮ್ಮ, ಅವಳು ಕೇಳೋಳ, ಅವಳಿಗೂ ಅದೇ ಅವ್ರ ದೊಡ್ಡಪ್ಪನ ಜೊತೆ ಸೇರಿಸಿ ಸೇರಿಸಿ ಮದುವೆ ಮಾಡಬಾರ್ದು ಅಂಬದೇ ಇದ್ದಿದ್ದು. ಹಂಗಿರಳಾಗಿದ್ರೆ ಮಗಳನ್ನೇ ಕೊಡ್ತೀನಿ ಮಾಡ್ಕೇಳ್ರಿ ಅಂಬಾಳು. ಏನು ಆಳೇನೆ ಇವಾಗ ಅವಳಿಗೆ 18 ವರ್ಷ ಆತು. ಮಗಳಿಗೆ ಏನೋ ಬಿಡು ನನ್ನ ಮಗಳನ್ನೇ ಕೊಡ್ತೀನಿ ಮದುವೆ ಮಾಡ್ಕೇಳ್ರಿ ಅಂತ ಹೇಳಾರು. ಇನ್ನೊಬ್ರು ಯಾರನಾಗಿದ್ರೆ ನನ್ನ ಮಗ್ಗೆ ನನ್ನ ಮಗಳನ್ನೇ ಕೊಡ್ತೀನಿ ಬಿಡು, ನನ್ನ ತಮ್ಮನ ಕೈ ಹಿಡಿತೀನಿ ಕೊಡ್ತೀನಿ ಅಂಬಾಳು. ಇವಳ ಆಸ್ತಿಗಾಗಿನ ಇಲ್ಲಿ ಅವ್ರ ದೊಡ್ಡಪ್ಪನ ಜೊತೆ ಸೇರ್ಕೊಂಡು ನಾಟಕ ಆಡ್ತಾ ಇದ್ದಾಳೆ. ಆಸ್ತಿಗಾಗಿ ಬಂದಿರಾಳೆ ಇವಳು, ನನಗೇನು ಗೊತ್ತಿಲ್ವಿ? ಆಸ್ತಿಗಾಗಿ ತಮ್ಮನ ಮದುವೆ ಮಾಡಬಾರ್ದು ಅಂತ ಕಾತ್ಕೊಂಡಿರಲ್ಲ ಅವಳು ಇವಳು.
ನೋಡಿ ನೋಡಿ ಮಾತಾಡೋದು ನಿಮ್ಮ ಅಮ್ಮ ನೋಡಮ್ಮ ಮಾತಾಡೋದ, ಅವೇನು ಮಾತೆ ಮಾತುಟ್ಟೆ ನೋಡಿ ಹೆಂಗೆ ಮಾತಾಡುತ್ತೆ.
ಯಾರಿಗೂ ಬೇಡ, ನಮ್ಮ ದಡಪ್ಪೈಗೆ ಸೇರ್ಬೇಕು. ನನಗೂ ಬೇಡ, ನನ್ನ ತಮ್ಮಗೂ ಬೇಡ. ನಮ್ಮ ದಡಪ್ಪೈನೇ ತಮ್ಲೇಳು. ನಮ್ಮ ದಡಪ್ಪನ ಹೆಸ್ರಿಗೆ ಬರ್ಲೇಳು. ನಾವು ಇವತ್ತು ತಕ್ರಲ್ಲರ್ ಜಾಕಕ್ಕೆ ಹೋಗ್ತಾ ಇದ್ದೀನಿ. ಅದು ಹೆಂಗೆ ತಂಬ್ತಿರ್ ತಾಳ್ರಿ ನೋಡೋಣ. ನಾನು ಇನ್ನ ಭಾಗ ಮಾಡ್ಸೋದು ಬೇಡ, ನಮ್ಮ ದಡಪ್ಪನ ಹೆಸ್ರಿಗೆ ಇರ್ಲೇಳು ಅಂತ ಹೇಳ್ತೀನಿ.
ಅದೇನು ಮಾಡ್ತೀಯ ಮಾಡು. ಹ್ಞೂ, ಅವ್ರ ಜೊತೆ ಸೇರ್ಕೊಂಡು ನಿನಗೆ ತಮ್ಮ ಚೆನ್ನಾಗಿರ್ಬೇಕು ಅಂಬದಿದ್ದಿದ್ರೆ ನೀನು ಹಿಂಗೆ ಮಾಡ್ತಿರ್ಲಿಲ್ಲ.
ಬೇಡ, ತೆಗಿಯ್ ತೆಗಿ, ಒಯ್ಬೇಡ. ಓಹೋ, ಅವಳ ಮ್ಯಾಲೆ ಏನಾನ ಕೈ ಮಾಡ್ಬಿಟ್ಟಿದ್ಯಾ ಅಂದ್ರೆ ನೋಡು, ಸರಿಯಾಗೋದಿಲ್ಲ. ಓಹೋ, ನೀನು ಒಯ್ತಿಯಲ್ಲ, ನೀನು ನೆನ್ನೆ ಮನೆ ಬಂದವಳು, ನೀನು ಜೋರು ಮಾಡ್ತೀಯ ನೋಡಿ, ನೆನ್ನೆ ಮನೆ ಬಂದು ಸೇರ್ಕೊಂಡು. ಹ್ಞೂ, ಅಲ್ಲ ನೋಡಿ, ಎಷ್ಟು ಇರಬೇಡ ನಿನಗೆ.
ಹಾಗೆ ಮತ್ತೆ ಬೋಲ್ಜಂಬ ದೌಲತ್ತು ಎನೆ ಮನೆ ಬಂದು ಸೇರ್ಕೊಂಡಿರ್ತಾರಲ್ಲ ಅವ್ರಿಗೆ. ಮುಚ್ಚ ಬಾಯಿ. ಹ್ಞೂ, ಅಲ್ಲ, ಏನು ಮಾತಾಡ್ತೀರಾ ನೀವು? ಮಾತಾಡೋದ ಸರಿಯಾಗಿ ಮಾತಾಡಬೇಕು. ಹ್ಞೂ, ಸುಮ್ಮನೆ ಬಾಯಿ ಐತಿ ಅಂತೇಳಿ ಹೆಂಗೆ ಬೇಕು ಹಂಗೆ ಮಾತಾಡಿದ್ರೆ ಯಾರೂ ಕೇಳಲ್ಲ. ಅಲ್ಲ ಕಣೆ, ನೀನು ನಿಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡು ಬಿಡು, ನನ್ನ ತಮ್ಮ ಹೆಂಗೆ ಮದುವೆ ಆಗ್ಯಾನಲ್ಲ ಅಂತ ಹೇಳಿ ಸಂತೋಷ ಪಡ್ಬೇಕು. ಅಂಥದ್ರಾಗೆ ನೀನು ಇಂಥವೆಲ್ಲ ಮಾಡಿದ್ರೆ ಯಾರನ್ನ ಏನು ಅಂದರು? ನೀನು ಮಾತಾಡ್ಬೇಡ. ನಮ್ಮ ಮನೆ ವಿಷಯ ನಾವು ಹೆಂಗಾದ್ರೂ ಮಾತಾಡ್ಕೊಂತೀವಿ. ಹ್ಞೂ, ನೀನು ಮಾತಾಡಬೇಡ.
ಒಬ್ಳು ಬತ್ತಾಳೆ ಇಲ್ಜೆ ಎಮ್ನಡಿ ಇಲ್ಲಿ ಚಂದ್ರಪ್ಪನ್ ತಕ್ಕ ಬರ್ತೀನಿ ಹೇಳ್ತಾನೆ ಅದಿಲ್ಲಿ ಚಂದ್ರಪ್ಪನ್ ತಕ್ಕೆ. ಅಲ್ಲ, ನಾವು ನಿಮ್ಮ ಮನೆ ವಿಷಯಕ್ಕೆ ಹಂಗೆ ಬರ್ತೀವಿ. ನಾವಿಂದ ನಿಮ್ಮ ಮನೆ ಬಾಗಿಲು ತುಳಿದಿದ್ದೀವಿ. ನಾವು ಯಾಕೊಬ್ರು ಮಂತಕ್ಕೆ ಹೋಗ್ದಿಲ್ದರು. ಈಗ ಇವಳು ನ್ಯಾವಳನ್ನ ಮದುವೆ ಮಾಡ್ಕೊಂಬಂದಾಗಿಂದಲೇ ಎಲ್ಲ ಇವರೆಲ್ಲ ಬುರಕ್ ನಿಂತ್ಕೊಂಡ್ರು. ಹ್ಞೂ, ಇವರೆಲ್ಲ ಇತ್ಲಾಗ ಇವರು ಗೊತ್ತಿರ್ಲಿಲ್ಲ, ನಾವು ಹತ್ತು ಹೋಗ್ತಿರ್ಲಿಲ್ಲ ಕಣಮ್ಮ. ಅವ್ರ ಪಾಡಿಗೆ ಅವ್ರಿದ್ರು, ನಮ್ಮ ಪಾಡಿಗೆ ನಾವಿದ್ವಿ. ನಾವು ಒಬ್ರು ಸುದ್ದಿಗೆ ಹೋದಾರಲ್ಲ, ಒಬ್ರು ಸವಾಸಕ್ಕೆ ಹೋದಾರಲ್ಲ. ನಾವು ಹೆಂಗ ನಮ್ಮ ಪಾಡಿಗೆ ನಾವಿದ್ವತ್ತ. ಈಗ ಇವಳು ಯಾವಳನ್ನು ದರಿದ್ರದವಳು ಮದುವೆ ಮಾಡ್ಕೊಂಬಂದಾಗಿಂದಲೇ ಹಿಂಗೆ ಆಗ್ತಿರೋದು. ಹ್ಞೂ, ಒಟ್ಟುನು ಎಲ್ಲನ ಹ್ಞೂ ಇಂಥವ್ರನ್ನ ಅದಕ್ಕೆ ಮತ್ತೆ ಮದುವೆ ಮಾಡ್ಕೊಂಬರ್ಬಾರ್ದು ಅಂತ ಹೇಳೋದು.
ಬಾ ಏಳು ಬಾ, ನಮ್ಮ ಅಪ್ಪಗೆ ಹೇಳ್ತೀನಿ ಅಡ್ಗೆ ನಾನೇನು ಹೆದರ್ಕೆಂತೀನಿ ಅಂತ ತಿಳ್ಕೊಂಡಿದ್ಯ? ಬಾ, ಈಗಲೇ ಹೋಗೋಣ. ಅಯ್ಯೋ, ನಿಂದೆ ಅಂತ ಬುದ್ಧಿ ಎಂಬುದು ಗೊತ್ತೈತೆ ಅಮ್ಮಯ್ಯಪ್ಪನು. ಓ, ಮಾತಾಡ್ಬೇಡ. ನನಗೀಗ ನಿನ್ನ ಮನೆಯಾಗೆ ನಿನ್ನ ಸೊಸೆಯರ್ ಮಕ್ಳು ಹೆಂಗ ನನಗೂ ಹಂಗೇನೆ, ನನಗೂ ಇದಾರೆ ಎಲ್ಲ, ನನಗೂ ಎಲ್ಲ ಇದ್ದಾರೆ. ಹ್ಞೂ, ನಾವಂದ್ರೆ ನಿಮ್ಮ ಅಂಗಡಲ್ಲಿ ಇಲ್ಲೋದ್ ರಾಜಕೀಯ ಮಾಡಲ್ಲ ಮಯ್ಯಪ್ಪ. ಬಾ. ಹ್ಞೂ, ಸೊಸೆಯರು ಹೇಳ್ದಂಗೆ ನಮ್ಮ ಅಯ್ಯಪ್ಪನೇ ಕೇಳುತ್ತೆ. ಹ್ಞೂ, ನಾನು ಸೊಸೆಯರ ಮೇಲೆ ದಬ್ಬಳಿಕೆ ಮಾಡ್ತೀನಿ ಅಂತಂದ್ರೆ ಇವಾಗಿನಾರು ಯಾರು ಕೇಳಲ್ಲ. ಹ್ಞೂ, ನಿನ್ನಂಗೇನು ನಮ್ಮ ಅಯ್ಯಪ್ಪ ನಂದೇನು ನಡಿಬೇಕು ಅಂತ ಮನೆಯಾಗ ದೌಲತ್ ಮಾಡಲ್ಲ. ಹ್ಞೂ, ಇಟ್ಟಿರೋದು ಉಂಡೋಗುತ್ತೆ. ಸೊಸೆಯರು ಹೇಳ್ದಂಗೆ ಕೇಳ್ಕೊಂಡು ಹೆಂಗ ಇದೀವಿ ನಾವು. ಹ್ಞೂ, ನಿಮ್ಮಂಗೆ ದೌಲತ್ ಮಾಡಲ್ಲ. ಏನು ನಮ್ಮನ್ನೇನು ಹಂಗೆ ತಿಳ್ಕೊಂಡಿದ್ರಿ? ಮಾತಾಡ್ಬೇಡ ನೀನು. ಓ, ಚಂದ್ರಪ್ಪ ಹೇಳ್ತಾನ, ಚಂದ್ರಪ್ಗೆ ಬಾರಲೇ, ಹೋಗ್ಬಾರೋ. ಓ ಅಲ್ಕ, ಆ ಹುಡುಗಿ ಏನು ಮದುವೆ ಆಗಿ ಬಂದಿರೋದಕ್ಕೆ ಅಷ್ಟೊಂದಾಗಿ ಅನಿಸ್ತೀರ? ಏನು ಎದ್ದಾಗ ಬೈನಾಗ ಗುದ್ದಾಡೋದು ಅವಳ ಮ್ಯಾಲೆ? ಏನು ಬಿಟ್ಟೋಗ್ಲಿ ಅಂತ ಮಾಡ್ತೀರಾ? ಅವಳಂತೂ ಬಿಟ್ಟೋಗಲ್ಲ. ಹ್ಞೂ, ನಿಮ್ಮೆದ್ರಿಗೆ ಅವಳು ನೋಡು ಹೆಂಗೆ ಕಾಪ್ರ ಮಾಡ್ತಾಳೆ ಅಂತೇಳಿ. ಅದೇ ಮತ್ತೆ, ಹ್ಞೂ, ಬಿಟ್ಟೋಗ್ಲಿ, ಹಿಂಗೆಲ್ಲ ಗುದ್ದಾಡಿರ್ ಬಿಟ್ಟೋಗ್ತಾಳೆ ಎಂಬುದಕ್ಕೋಸ್ಕರ. ಹ್ಞೂ, ಮನೆ ಖಾಲಿ ಮಾಡೋಂತ ಬಂದವಳು ಇಲ್ಲಿ ಉಳ್ದೆಲ್ಲ ಆಯ್ತು. ನಮ್ಗೂ ಸೇರಿರೋದೆ ನೋಡ್ಕೊಂಡ್ರಿ. ಇವಾಗ ಆ ಮನೆಯ ಭಾಗ ಮಾಡಬೇಕು. ಹ್ಞೂ, ಆ ಮನೆಯಾಗೂ ಭಾಗ ಮಾಡಬೇಕು, ಈ ಮನೆಯಾಗೂ ಭಾಗ ಮಾಡಬೇಕು, ಎಲ್ಲದ್ರಾಗೂ ಭಾಗ ಮಾಡಬೇಕು. ನೀನು ಮಾತ್ರ ಹೊಸ ಮನೆ ದೊಡ್ಡ ಮನೆ ತಕೊಂಡು ನಮಗೆ ಮಾತ್ರ ಇಂಥ ಮನೆ ಕೊಟ್ರೆ ಹೆಂಗೆ ಸರಿ ಆಯ್ತು? ಎರಡು ಪೋರ್ಷನ್ ಐತಿ. ಹ್ಞೂ, ಎರಡು ಪೋರ್ಷನ್ ಇರೋದನ್ನ ನೀನು ಭಾಗ ಮಾಡಬೇಕು. ಹ್ಞೂ, ಭಾಗ ಮಾಡಲಿಲ್ಲ ಅಂದರೆ ನಾನೇನು ಬಿಡಲ್ಲ ತಡಿ, ನೋಡ್ ಮಂಚ್. ಹ್ಞೂ, ನಮ್ಮ ಲಸ್ಮಕ್ಕ ಇನ್ನೆರಡು ದಿನ ತಡಿ ಅಂತೇಳಿ, 2 ದಿನ ತಡ್ದಾದ್ಮೇಲೆ ನೋಡು ನಾವೆಲ್ಲನ ಏನು ಮಾಡ್ತೀವಿ ಅಂತೇಳಿ. ಹ್ಞೂ, ನಮಗೆ ಮೋಸ ಮಾಡಕ್ಕೆ ನೋಡ್ತೀಯ ನೀನು? ಓ, ನಮ್ಮ ತಗವೆಲ್ಲ ನಡೆಯಲ್ ಕಣಣ್ಣ, ನೀನು ಮೋಸ ಮಾಡೋದೆಲ್ಲನ. ಹ್ಞೂ, ನಮಗೆಲ್ಲ ಗೊತ್ತೈತಿ. ನಮ್ಮ ಕಡೆಗೆ ನಮ್ಮ ಲಸ್ಮಕ್ಕ ಇದ್ದಾಳೆ. ಹ್ಞೂ, ನಮ್ಮ ಲಸ್ಮಕ್ಕಿದ್ರೆ ನಾವೇನು ಏನಕ್ಕೂ ಹೆದ್ರಿಕೆ ಮಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಹೊರಗೆ ಬರಬಾರ್ದಂತೆ. ಇವತ್ತು ಅವ್ರ ಅಮ್ಮನ ಗಂಡ ಎಡವಿದ್ನಂತೆ, ಅದಕ್ಕೆ ನನ್ನ ಮಕ್ಕ ನೋಡಿದ್ನಂತೆ ಎದ್ದು, ಅದಕ್ಕೆ ಹಿಂಗಾಯ್ತಂತೆ. ಹ್ಞೂ, ನೋಡ್ರಿ ಹೆಂಗೆ ಮಾತಾಡ್ತಾರೆ. ಹ್ಞೂ, ಅದಕ್ಕೆ ಮತ್ತೆ ನನಗೆ ಬೇಜಾರಾತು ಸರಿಯಾಗಿ. ಅದಕ್ಕೇನೆ ಹೇಳ್ದೆ. ಹ್ಞೂ, ನೋಡು, ನೀನು ನಿನ್ನ ಗಂಡನ್ನೇ ಬರಬೇಡ ಅಂತವನು, ನಾವು ಬದುಕು ಭಾಳ ಮಾಡ್ಕೊಂಬರ್ ಬರಲೇಬೇಕು ನಾನು ಅಂತ ಹೇಳಿ ಹೇಳಿದ್ದೀನಿ. ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.